ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಮಾಧ್ಯಮ ಮಿತ್ರರಿಗೆ thank you so much ಎಲ್ಲರೂ ಬಂದಿದ್ದಕ್ಕೆ. ಆ್ಯಂಡ್ ಸ್ಟೇಜ್ ಮೇಲೆ ಎಲ್ಲ ನಮ್ಮ ಫ್ರೆಂಡ್ಸ್, ಎಲ್ಲ ನಮ್ಮ ಪರಿಚಯ ಇರೋರೇ ಇದ್ದಾರೆ. ಸೊ ಖುಷಿ ಆಗುತ್ತೆ. ಕ್ರೀಡೆ ಅನ್ನೋದು I think ಇಲ್ಲಿ ಪ್ರತಿಯೊಬ್ಬರಿಗೆ ಇಂಟ್ರೆಸ್ಟ್ ಇರೋದ್ರಿಂದ ನಾವು ಇವತ್ತು ಈ ಸ್ಟೇಜ್ ಮೇಲೆ ಇದ್ದೀವಿ. ಆ್ಯಂಡ್ ಇಬ್ಬರು, ಸುದೇಶ್ ಸರ್ ಆಗಲಿ, ಅಶ್ರಫ್ ಅವರಾಗಲಿ, ಇಬ್ಬರು ಮಂಗಳೂರಿಂದ ಆದ್ರೂ ಅವರಲ್ಲಿ ಒಂದು, ಇವ್ರು ಹೇಳ್ದಂಗೆ ಕನ್ನಡ ಇಂಡಸ್ಟ್ರಿಗೆ ಏನೋ ಮಾಡಬೇಕು, ಇಲ್ಲಿರೋರ್ಗೆ ಏನೋ ಒಂದು ಏನೋ ಅಪರ್ಚುನಿಟೀಸ್ ಕೊಡಬೇಕು ಅನ್ನೋ ಒಂದು ಪ್ಯಾಷನ್ ಇಟ್ಕೊಂಡು ಬಂದಿದ್ದಾರೆ. I think ಅವ್ರು ಹೇಳ್ದಂಗೆ ನಮ್ಮೆಲ್ಲರಿಗೂ ಪೇಮೆಂಟ್ ಕೊಟ್ಟು ಈ ಥರದೊಂದು ಎಂಟರ್ಟೈನ್ಮೆಂಟ್ ಏನೋ ಶೋನ, ಗೇಮ್ ಶೋನ ಮಾಡ್ತಿರೋದು I think it's very good. ಯಾಕಂದ್ರೆ ಅವ್ರು ಹೇಳ್ದಂಗೆ ಕೊರೋನಾ ಟೈಮಲ್ಲಿ ಅದೇ ನಮ್ಗೆ ಒಂದು ಟೈಮ್ ಪಾಸ್ ಆಗಿತ್ತು. ಏನ್ ಮಾಡೋದು, ಲೂಡೋ ಆಟ ಆಡೋದು, ಫ್ರೆಂಡ್ಸ್ ಹತ್ರ ಅದೇ ಮಾಡ್ತಾ ಇದ್ವಿ. So I think I am very happy ಇಂಥ ಒಂದು ಟೀಮ್ ಸಿಕ್ಕಿದ್ದಕ್ಕೆ. ಆ್ಯಂಡ್ ಈ ಒಂದು ನೋಡೋಣ, it's a new experiment ಆದ್ರೂ ಏನೋ ಒಂದು ಚೆನ್ನಾಗಿರುತ್ತೆ, ಕಲಿಯೋಕೆ ಏನೋ ಸಿಗುತ್ತೆ ಫಾರ್ ಶೂರ್. ಅದನ್ನ ಕಲಿತು ಮುಂದೆ ಹೋಗ್ಬೇಕು ಅಷ್ಟೇ. ಆ್ಯಂಡ್ ಆಲ್ the best ಎಲ್ರಿಗೂ ಕೂಡ.
ನಮ್ಮ ಟೀಮ್ ಬಗ್ಗೆ ಅವ್ರು ಹೇಳ್ತಾರೆ.
ಸೊ ಫಸ್ಟ್ ಆಫ್ ಆಲ್ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಲೂಡೋ ಗೇಮ್ ಶೋ ಬರ್ತಿದೆ ಅಂತ, because ನನಗೆ ಸಿಕ್ಕಾಪಟ್ಟೆ ಎಡಿಕ್ಷನ್ ಇತ್ತು ಲೂಡೋದು. ನಾನು ಕೋವಿಡ್ ಟೈಮಲ್ಲಿ 8 ಓ ಕ್ಲಾಕಿಂದ 12 ಗಂಟೆವರೆಗೂ ಮಾಡ್ತಿದ್ದೆ, ಲೂಡೋ ಆಡ್ತಿದ್ದಿದ್ದು. ಸೊ ನನಗೆ ಫಸ್ಟ್ ಲೂಡೋ ಗೇಮ್ ಶೋ ಬರ್ತಿದೆ ಅಂದಿದ ತಕ್ಷಣನೇ ನಾನು ಇವಳಿಗೆ ಅಂದೆ, I think ನಾವು ಇದನ್ನ ಮಾಡಬೇಕು, because ludo game show ಅಲ್ಲಿ ಬರೀ ಎಂಟರ್ಟೈನ್ಮೆಂಟ್ ಅಂತ ಅಲ್ಲ, ತುಂಬ ಕಾನ್ಸಂಟ್ರೇಟಿವ್ ವೈಸ್ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ತುಂಬ ನಿಮ್ಮ ಥಿಂಕಿಂಗ್ ಕೂಡ, ಮೈಂಡ್ ಕೂಡ ಚೇಂಜ್ ಆಗುತ್ತೆ. ಸೊ ಅದು ತುಂಬಾನೇ ಇಂಪಾರ್ಟೆಂಟ್. ಆ್ಯಂಡ್ ನಮ್ಮ ಟೀಮ್ ಹೆಸರು ಬಂದ್ಬಿಟ್ಟು ಟ್ವಿನ್ ಸ್ಟಾರ್ಸ್. ಸೊ ನಮ್ಮ ಬೆಸ್ಟ್ ನಾವು ಕೊಡ್ತೀವಿ, ನೋಡೋಣ.
ಹೌದು.
ನಿಮ್ಮ ಹೆಸರು ನೀವೇ, ನಿಮ್ಮ ಟೀಮ್ ಹೆಸರು ನೀವೇ ಇಟ್ಕೊಂಡ್ಬಿಟ್ಟಿದ್ದೀರಾ, ಟ್ವಿನ್ ಸ್ಟಾರ್ಸ್?
ಸೂಪರ್.
ಇಲ್ಲ.
ಇಲ್ಲ ಇಲ್ಲ, ಅದೇನೆ ಟ್ವಿನ್ ಸ್ಟಾರ್ಸೇ.
ಓ, ನನಗೇ ಬಂದಿಲ್ಲ ಮ್ಯಾಟ್ರು. ಓಕೆ, ಹಾಗೆ ಸೀತಾರಾಮ್ ಇದ್ದಾರೆ, ಸಾಕ್ಷಿ ಮೇಘ, ಚಂದನ ಮತ್ತು ಅಮೃತ ಮರಿ. ಓಕೆ, ಸೊ ಹೀಗೆ ಇನ್ನೂ ಸಾಕಷ್ಟು ಕಲಾವಿದರಿದ್ದಾರೆ. So thank you so much ಎಲ್ಲ.
ನಮಸ್ಕಾರ ಹೇಳ್ತಾ, ಹಾಗೆ ನಮ್ಮ ಪ್ರೊಡ್ಯೂಸರ್ ಸರು, ಸರ್ ನಿಮ್ಮ ಹೆಸರು ಇನ್ನೊಂದ್ಸಲ ಹೇಳಿ ಸರ್. ಲಂಚು ಲಾಲ್ ಅವರು, ಅವ್ರನ್ನ ಇವತ್ತೇ ಫಸ್ಟ್ ನಾನು ಪರಿಚಯ ಆಗಿದ್ದು. ಲಂಚು ಲಾಲ್ ಅವರು ಮೊದಲೇ ಏನಾದರೂ ಪರಿಚಯ ಆಗಿದ್ರೆ ಅರುಣ್ ಅವ್ರು ಹೇಳ್ದಂಗೆ ಇನ್ನೊಂಚೂರು ಪೇಮೆಂಟ್ ಎಕ್ಸ್ಟ್ರಾ ಕೇಳ್ತಿದ್ವಿ ನಾವೆಲ್ಲರೂ. ಸೊ ಈಗ ಪರಿಚಯ ಆದರು. ರಜಕ್ ಅವರು ಮತ್ತು ಸುದೇಶ್ ಅವರು ನಮ್ಮನ್ನ ಮಾತಾಡಿಸಿ ಗೇಮ್ ಬಗ್ಗೆ ಎಲ್ಲ ಹೇಳಿದ್ರು. ಸೊ thank you sir, ನಮ್ಮನ್ನೆಲ್ಲ ಕರೆಸಿ ಆಟ ಆಡಿಸಿ ಒಂದು ಎಂಟರ್ಟೈನ್ಮೆಂಟ್ ಥರ ಒಂದು ಗೇಮನ್ನು ಆಡೋಕೆ ಕೊಟ್ಟು ದುಡ್ಡು ಕೊಡ್ತಾ ಇದ್ದೀರಾ, thank you. ಅದಕ್ಕೊಂದು ಚಪ್ಪಾಳೆ ಹೊಡಿರಪ್ಪ ಎಲ್ಲರೂ, ದುಡ್ಡು ಕೊಟ್ಟು ಆಟ ಆಡಿಸ್ತಾ ಇದ್ದಾರೆ. ಸೊ ಇದು ನಮಗೆ ಹೊಸದೇನಲ್ಲ, ತಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಈಗಾಗಲೇ ಕ್ರಿಕೆಟ್ ಲೀಗ್ ಆಡಿದ್ವಿ, ಬೌಲಿಂಗ್ ಕಮರ್ ಅವ್ರು ಮಾಡಿದ್ದು, ಆಮೇಲೆ ಬೌಲಿಂಗ್ ಆಡಿದ್ವಿ, ಈಗ ಲೂಡೋ.
ಲೂಡೋ ಗೇಮ್ ಬಗ್ಗೆ ಹೇಳಬೇಕು ಅಂದರೆ ಇದು ಹೊಸದೇನಲ್ಲ, ನಮ್ಮ ಆವಾಗ್ಲಿಂದನೂ ನೀವು ಹೇಳ್ದಾಗೆ ಪಾಂಡವರು ಆಡಿದ್ರು, ಅದಾದ್ಮೇಲೆ ಚೆಸ್ ಅಂತ ಆಯಿತು, ಪಗಡೆ ಆಯಿತು, ಚೆಸ್ ಆಯಿತು. ಊರಲ್ಲಿ ನಾವು ಚೌಕಾಬಾರ ಆಡ್ತಾ ಇದ್ವಿ, ಕ್ರಿಕೆಟ್ ಆಡ್ತಾ ಇದ್ವಿ, ಖೋ ಖೋ ಆಡ್ತಾ ಇದ್ವಿ, ಮರ್ಕೋತಿ ಆಟ ಆಡ್ತಿದ್ವಿ, ಇದೆಲ್ಲ ಆಟ ಆಡಿದ್ವಿ. ಲೂಡೋ ಅಂದಾಗ ಸ್ಪೆಷಲ್ ಆಗಿ ನಮಗೆ ಕೊರೋನಾ ಟೈಮ್ ನೆನಪಾಗುತ್ತೆ. ಕೊರೋನಾದಲ್ಲಿ ಎಲ್ಲರೂ ಫ್ರೀ ಆಗಿದ್ವಿ, ಎಲ್ಲರೂ ಊರಲ್ಲೇ ಇದ್ವಿ, ಬಟ್ ಎಲ್ಲೆಲ್ಲೋ ಬೇರೆ ಬೇರೆ ಎಲ್ಲೆಲ್ಲೋ ಇದ್ವಿ. ಸೊ ಎಲ್ಲ ಆರ್ಟಿಸ್ಟ್ಗಳ ಜೊತೆಲೆಲ್ಲ ಲೂಡೋ ಆಡ್ತಾ ಇದ್ವಿ ನಾವು. ಸೊ ಅದಕ್ಕಿಂತ ಡಿಫ್ರೆಂಟ್ ಆಗಿ ಅವ್ರು ಪ್ಲಾನ್ ಮಾಡಿದ್ದಾರೆ. ಬಟ್ ಒಳ್ಳೆ ಗೇಮು, ದುಡ್ಡು ಕೊಟ್ಟು ಆಟ ಆಡಿಸ್ತಿದ್ದಾರೆ ನಮಗೆ. ಸೊ ಹಾಗಾಗಿ ನಾವೆಲ್ಲರೂ ಒಪ್ಕೊಂಡು ಆಟ ಆಡ್ತಾ ಇದೀವಿ. ನಿಮ್ಮೆಲ್ಲರ ಸಪೋರ್ಟು ಇರಲಿ. ಇವರು ಒಳ್ಳೆ ಟೀಮು, ಒಳ್ಳೆ ಟೀಮ್ ಕಟ್ಕೊಂಡ್ ಬಂದಿದ್ದಾರೆ. ಇದಾದ್ಮೇಲೆ ಆಗ್ಲೇ ಕೇಳಿದ್ರು ಸರ್, ಏನು ಗೇಮ್ ಮಾತ್ರ ಆಡೋದ ಅಂತ. ಇದಾದ್ಮೇಲೆ ಅವ್ರ ಪ್ಲಾನ್ ತುಂಬಾ ಇದೆ. ಇನ್ನೂ ಒಂದ್ ಎರಡು ಮೂರು ಕಬಡ್ಡಿ ಗೇಮ್ ಆಡಿಸುವಂಥದ್ದು, ನೆಕ್ಸ್ಟ್ ಸಿನಿಮಾಗಳು ಮಾಡುವಂಥದ್ದು, ಕನ್ನಡ ಇಂಡಸ್ಟ್ರಿಗೆ ಒಂದಷ್ಟು ಕೊಡುಗೆಗಳನ್ನ ಕೊಡಬೇಕು ಅಂತಾನೆ ಮಂಗಳೂರಿಂದ ಬಂದಂಥದ್ದು ಒಂದಷ್ಟು ಡಿಸ್ಕಸ್ ಮಾಡಿದಾಗ. ಸೊ ಹಾಗಾಗಿ ನಮ್ಮೆಲ್ಲರ ಸಪೋರ್ಟು, ಹಾಗೆ ನಿಮ್ಮ ಸಪೋರ್ಟ್ ಮೇನ್ ಇರಲಿ ಅಂತ ಕೇಳ್ತೀನಿ. Thank you. ಆಮೇಲೆ ನಾವಂತೂ ನಮ್ಮ ಟೀಮು ಗೌಡ ವಾರಿಯರ್ಸು, ಮಾನ್ಯ ಗೌಡ, ಕೆಂಪೇಗೌಡ. ವಾರಿಯರ್ಸ್ ಅಂದ್ರೆ ಯೋಧರು. ನಾವು ಗೆದ್ದೇ ಗೆಲ್ತೀವಿ, ಗೆಲ್ತೀವಿ ನೋಡಿ. ಗೆಲ್ತೀವಿ ಅಂದ ತಕ್ಷಣ ಎಲ್ಲ ಹೆಂಗ್ ನೋಡ್ತಾವ್ರೆ, ಆಯ್ತು ಬಿಡ್ರಪ್ಪ ಗೆಲ್ಲೋಣ, ಯಾರ್ ಗೆದ್ರು ಖುಷಿನೇ, ನಾವೇ ಗೆಲ್ಲೋಣ, ಆಯ್ತು.
ಸ್ಟ್ರಾಟರ್ಜಿ ಅಂದರೆ ನಿಮ್ಮದೇ ತಗೊಳ್ಳಿ. ಹಾಂ, ಬಂದಿರೋದೇ ಅಲ್ಪ ಸ್ವಲ್ಪ ಟೀಮು, ಇಲ್ಲಿ ಗ್ಯಾಪಲ್ಲಿ ನಿಮ್ದು ನುಗ್ಗಿಸ್ಬಿಟ್ರಿ ಗೂಳಿನ. ಹಾಂ ಸರಿ, okay. So and twin sisters ಮಾತಾಡ್ಸೋಣ.
ಬಾಸ್ ನಡೀತಾ ಇದೆ ಒಳ್ಳೆ ರೀತಿಯಲ್ಲಿ. ತುಂಬಾ ತುಂಬಾ ರೀತಿಯಲ್ಲಿ ನಾವು ಗೇಮ್ ನೋಡಿದ್ದೇವೆ. ಬಟ್ ಒಂದು ಅದರಲ್ಲಿ ಒಂದು ವಿಭಿನ್ನವಾಗಿ ಒಂದು ಏನಾದರೂ ಒಂದು ಮಾಡಬೇಕು ಅಂತ ಪ್ಲಾನ್ ಇತ್ತು. ಸೊ ಆ ಥರ ನಾವು ಡಿಸ್ಕಸ್ ಮಾಡಿ ಇದೇ ಥರ ಒಂದು ಒಂದು ರಿಯಾಲಿಟಿ ಶೋ ಥರ ಮೇ ಬಿ ಆಗಿರ್ಬೋದು, ಆ ಥರದ ಒಂದು ಪ್ಲಾನ್ ನಾವು ಪ್ಲಾನ್ ಮಾಡಿ ಅದನ್ನು ನಾವು ಈಗ ತ್ರಿಮೂರ್ತಿ ಅಂತ ಹೇಳ್ಬೋದಲ್ಲ, ಸೊ ಮಾಡ್ತಾ ಇದ್ದೀವಿ. ನಿಮ್ಮ ಸಪೋರ್ಟ್ 100% ಇದೊಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಸೊ ನಿಮಗೆ ಅದು ನೋಡುವಾಗ ಗೊತ್ತಾಗಿ, ಈಗ ಜಸ್ಟ್ ಒಂದು ಪ್ರೋ ವಿಡಿಯೋ ನೀವು ನೋಡಿದ್ದೀರಿ, ಪ್ರೊಮೋ ವಿಡಿಯೋ. ಸೊ ಒಳ್ಳೆ ರೀತಿಯಲ್ಲಿ ಅದು ಬರುತ್ತೆ ನಂದು ಅನಿಸಿಕೆ. Thank you, ಅಷ್ಟೇ, ಮಾತಾಡಲಿಕ್ಕೆ ಸ್ವಲ್ಪ ಕಮ್ಮಿ.
Thank you, ನೀವು ಕೆಲಸ ಜಾಸ್ತಿ ಸರ್ ನೀವು. Thank you, thank you. Okay sir, ನಾನು ಇವಾಗ ಡೈರೆಕ್ಟರ್ನ ಕರೆದ್ಬಿಡ್ತೀನಿ. ಸೊ ಅವ್ರು ಮಾತಾಡಿ ನಿಮಗೇನಾದ್ರು ಪ್ರಶ್ನೆಗಳಿತ್ತು ಕೇಳೋದಕ್ಕೆ ಅಂದರೆ is a right person. ಎಲ್ಲ ಪ್ರೋ ಲುಡೋಲಿ ನಿಜವಾದ ಪ್ರೋ ಅಂದರೆ ಅವರೇನೆ. ಕೂತ್ಕೊಂಡು ಹಂಗೇನೆ ಎಲ್ಲ ಹೇಳ್ಬಿಡ್ತಾರೆ ಯಾವ್ದು ಕಾಯಿ ಹೊಡಿಯುತ್ತೆ, ಯಾವ್ದು ಮನೆ ಸೇರುತ್ತೆ ಅಂದ್ಬಿಟ್ಟು ಅಂತ. ಸರ್ ಬನ್ನಿ sir, Sudesh sir please come.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುದೇಶ್ ಭಂಡಾರಿ ಅಂತ. ಈಗ ನಮ್ಮ ಆ್ಯಂಕರ್ಸ್ ಹೇಳಿದ ಮೇಲೆ ನೀವು ನಮ್ಮ ಪ್ರೋಮೋ ನೋಡಿದ ಮೇಲೆ ನಿಮ್ಗೆ ಸ್ವಲ್ಪ ಐಡಿಯಾ ಬಂದಿರ್ಬೋದು ಏನಂತ. ನಾವೊಂದು 2-3 ವರ್ಷದಿಂದ ಇದೊಂದು ಡೆವಲಪ್ ಮಾಡಿ ಒಂದು ರಿಯಾಲಿಟಿ ಶೋ ಥರ ಒಂದು ಗೇಮ್ ಶೋ ರೆಡಿ ಮಾಡಿರುವಂಥದ್ದು. ಸೊ ನಾವು ಲೂಡೋ ಹೇಗೆ ಆಡ್ತೀವೋ ಅದಕ್ಕಿಂತ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಲೂಡೋ ನಾವು ಗ್ರೌಂಡಲ್ಲಿ ಆಡ್ತೇವೆ, ಟೇಬಲಲ್ಲಿ ಆಡ್ತೇವೆ, ಇದು ಗ್ರೌಂಡಲ್ಲಿ ಪಾನ್ಸ್ ಬದಲು ಏನು ಮಾಡೆಲ್ಸ್ ಇರ್ತಾರೆ. ಬಟ್ ಮೋರ್ ದೆನ್ ಲಕ್ ಇಲ್ಲಿ ಸ್ಟ್ರಾಟಜಿ ವರ್ಕ್ ಮಾಡುತ್ತೆ. ಅಂದರೆ ಒಂದು ಟೀಮಲ್ಲೇ ನಾವು ಎರಡು ಜನ ಸೇರಿ ಒಂದು ಟೀಮ್ ಆಗುತ್ತೆ. ಅಂದರೆ ಒಂದು ಟೀಮಲ್ಲಿ ಎಂಟು ಪಾನ್ಗಳಿರುತ್ತೆ. ಸೊ ಈ ಥರ ಹೋಗುವಂಥ ಒಂದು ಇಂಟ್ರೆಸ್ಟಿಂಗ್ ಆದಂಥ ಗೇಮ್. ಇನ್ನು ನೆಕ್ಸ್ಟ್ ಇದೇ ಗೇಮನ್ನು ನಾವು ಇಂಟ್ರೊಡ್ಯೂಸ್ ಮಾಡುವಾಗ ಒಂದು ಸ್ಟಾರ್ಗಳು ಆಡಿದರೆ ಇದಕ್ಕೊಂದು ಅಟ್ರಾಕ್ಷನ್ ಎಕ್ಸ್ಟ್ರಾ ಇರುತ್ತೆ ಅಂತ ಹೇಳಿ ನಾವು ಮೂರು ಜನ ಕೂತು ಡಿಸೈಡ್ ಮಾಡಿದ್ವಿ. ಅದಕ್ಕೆ ನಾನು we are very thankful to our producer Mister Lanchulal. ಅವರು ಕೇಳಿರ್ಬೋದು, is very famous in Mangalore. Okay, so ಅವ್ರು ತುಂಬ ಇಂಟ್ರೆಸ್ಟ್ ತಗೊಂಡ್ರು. ಸೊ ಆಮೇಲೆ ತುಂಬ ಡೆವಲಪ್ ಮಾಡಿದ್ವಿ ನಾವು ಡಿಸ್ಕಸ್ ಮಾಡಿ. So again we took more than 6 months ಅದನ್ನು ಇನ್ನೂ ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಆಗಿ ಯಾವ ರೀತಿ ಮಾಡ್ಬೋದು ಅಂತ ಟ್ರಯಲ್ ಶೋ ಮಾಡಿದ್ವಿ. ಅದು ಯಾರಿಗೂ ತೋರಿಸಿಲ್ಲ, ನಾವೇ ಮಾಡಿದ್ವಿ. ಸೊ ಅದರ ನಂತರ ಡೆವಲಪ್ ಮಾಡಿ ನಿಮ್ಮ ಮುಂದೆ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂಥ ಒಂದು ಗೇಮ್ ಶೋ ಇದು. ಸೊ ಅದಕ್ಕೆ ನಮ್ಮ ಎಂಟು ತಂಡಗಳಾಗಿ 16 ಕನ್ನಡ ತಾರೆಯರು ಬರ್ತಾ ಇದ್ದಾರೆ. ಹಾಗೆ 16 ಜನ ಮಾಡೆಲ್ಸ್ಗಳು ಈ ಕಾಯಿನ್ಗಳ್ಸ್ ಆಗಿ ಇದರಲ್ಲಿ ಪಾನ್ಗಳಾಗಿ ಇದಕ್ಕೆ ಜೀವ ತುಂಬ್ತಾ ಇದ್ದಾರೆ. 14 ನಿಮ್ಗೆ ಗೊತ್ತಿರ್ಬೋದು, ಲೂಡೋದಲ್ಲಿ red and yellow, green and blue. So ಅದೇ ಕಾಸ್ಟ್ಯೂಮಲ್ಲಿ ಈ 16 ಜನ ಮಾಡೆಲ್ಸ್ಗಳಿರ್ತಾರೆ. ಇವರನ್ನು ಮೂವ್ ಮಾಡ್ತಾ ಇರೋದು ನಮ್ಮ ಫಿಲ್ಮ್ ಇಂಡಸ್ಟ್ರಿನ ಸ್ಟಾರ್ಗಳು. ಅದಕ್ಕೋಸ್ಕರ ಇದು ಸ್ಟಾರ್ ಲೀಗ್. ಸೊ ಇಲ್ಲಿ ಆಗಲೇ ಹೇಳಿದಂತೆ ನಿಮಗೆ ನಾವು ನಾರ್ಮಲಿ ಲೂಡೋ ಆಡುವಾಗ ನಮಗೆ ಜಾಸ್ತಿ ಲಕ್ನ ಡಿಪೆಂಡ್ ಆಗಿರ್ತೇವೆ, ಯಾವ ಇದು ಡೈಸಲ್ಲಿ ಯಾವ ಕಾಯಿನ್ ಬೀಳುತ್ತೆ ಅಂತ. ಬಟ್ ಇಲ್ಲಿ ಮೋರ್ ದೆನ್ ಲಕ್ ನಿಮ್ಮ ಸ್ಟ್ರಾಟಜಿ ವರ್ಕ್ ಆಗುತ್ತೆ. ಸೊ ಯಾರು ಒಳ್ಳೆ ಸ್ಟ್ರಾಟಜಿ ಮಾಡಿ ಪ್ಲ್ಯಾನ್ ಮಾಡಿ ಒಂದು ಮುಂದಕ್ಕೆ ಹೋಗ್ತಾರ, ಆ ಥರ ಆ ಟೀಮ್ ಇದರಲ್ಲಿ ವಿನ್ ಆಗುತ್ತೆ. ಸೊ ಇನ್ನೊಂದೇನು ವಿಷಯ ಅಂದರೆ, ಇಲ್ಲಿ ಅದೇ ನಾವು ಕ್ರಿಕೆಟ್ ಆಂಕರ್ಸ್ ಹೇಳ್ದಾಗೆ ಕ್ರಿಕೆಟ್ ಕಬಡ್ಡಿ ಥರನೇ ಲೀಗ್ ನಡೆಯುತ್ತೆ. ಸೊ ಲಾಸ್ಟ್ ಎರಡು ತಂಡ ಫೈನಲ್ ಬರುತ್ತೆ, ಒಂದು ತಂಡ ವಿನ್ ಆಗುತ್ತೆ, ಅವರೇ ಚಾಂಪಿಯನ್ ಅನಿಸ್ಕೋತಾರೆ. ಇನ್ನೊಂದು ಇಂಪಾರ್ಟೆಂಟ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಏನಂದ್ರೆ, ಇದು ಯಾವುದೇ ಒಂದು ಶೋನ ನೋಡಿ ಇನ್ಫ್ಲೂಯೆನ್ಸ್ ಆಗಿ ನಾವು ಮಾಡಿರೋಂಥ ಒಂದು ಡೆವಲಪ್ ಮಾಡಿರೋಂಥ ಒಂದು ಪ್ರೋಗ್ರಾಮ್ ಅಲ್ಲ. ಇದು ಪ್ಯೂರ್ಲಿ ಲೂಡೋಂದ ನಾವು ಪ್ರೇರಿತರಾಗಿ ಈ ಥರ ಒಂದು ಡೆವಲಪ್ ಮಾಡಿರೋಂಥ ಒಂದು ಗೇಮ್ ಶೋ. ಸೊ ಪಕ್ಕ ಒಂದು ಲೋಕಲ್ ಗೇಮ್ ಶೋ. ನಮ್ಮ ಮಾನ್ಯ ಪ್ರಧಾನಿಗಳು ಹೇಳಿದಂತೆ "Vocal for local, local for vocal" ಅಂತ. ನಮ್ಮ ಈ ಒಂದು ಪ್ರಯತ್ನಕ್ಕೆ ನೀವು ದಯವಿಟ್ಟು ಧ್ವನಿಯಾಗಿ ನೋಡಿ ಸಹಕರಿಸಿ. Thank you.
Okay.
ಸ್ಟಾರ್ಗಳು ಈಗಾಗಲೇ ಮೀಡಿಯಾಗೆ ನಾವು ಕೊಟ್ಟಿದ್ದೀವಿ.
ಆದ್ರೂ ನಾನು ಹೇಳ್ತೀನಿ ಯಾರ್ಯಾರು ಇರ್ತಾರೆ ಅಂತ. ಸೊ ಎಂಟು ಟೀಮ್ ಇರುತ್ತೆ. ಆ ಎಂಟು ಟೀಮ್ಗಳಿಗೂ ಕೂಡ ಒಬ್ಬೊಬ್ರು ಮೆಂಟರ್ ಇರ್ತಾರೆ, ಇಬ್ರಿಬ್ರು ಸ್ಟಾರ್ ಪ್ಲೇಯರ್ಸ್ ಇರ್ತಾರೆ. ಪ್ರೌಡ್ ತುಳುವಾಸ್ ಅಂತ ಟೀಮ್ ಹೆಸರು. ಪ್ರೌಡ್ ತುಳುವಾಸ್ ಇಂದ ನವೀನ್ ಡಿ ಪಡೀಲ್ ಮತ್ತು ಸುಂದರ್ ರೈ ಮಂದಾರ. ಸೊ ಇವರಿಬ್ರು ಸ್ಟಾರ್ ಪ್ಲೇಯರ್ಸ್ ಅಲ್ಲಿ. ಜೊತೆಗೆ ಲಾಫ್ಟರ್ ಲೆಜೆಂಡ್ಸ್, ಇಲ್ಲಿ ಮಂಜು ಪಾವಗಡ ಮತ್ತು ಹುಲಿ ಕಾರ್ತಿಕ್ ಇರ್ತಾರೆ. ಆಮೇಲೆ ಟ್ವಿನ್ ಸ್ಟಾರ್ಸ್ ಅಶ್ವಿತಿ ಶೆಟ್ಟಿ ಮತ್ತು ಅದ್ವಿತಿ ಶೆಟ್ಟಿ, the dreamers Sitaram, Sakshi ಮೇಘನ, mimicry magic mimicry Gopi ಅವರು ಮತ್ತೆ ವಿನುತಾ ಅವರು. ಜೊತೆಗೆ the power couple Tukali Santosh ಮತ್ತು ಮಾನಸ ಸಂತೋಷ್. ಆಮೇಲೆ ಮಲ್ನಾಡ್ ಕ್ವೀನ್ಸ್ ಚಂದನ ಗೌಡ ಮತ್ತು ಅಮೃತ ಮೂರ್ತಿ, ಗೌಡ ವಾರಿಯರ್ಸ್ ಇಂದ ಕೆಂಪೇಗೌಡ ಮತ್ತು ಮಾನ್ಯಗೌಡ. ಸೊ ಈ 8 ಟೀಮ್ ಸರ್.
ಸ್ಟಾರ್ಗಳು ಯಾರು ಆರ್ಟಿಸ್ಟ್ಗಳೆಲ್ಲ ಇರ್ತಾರೆ.
ಕಿರುತೆರೆ ಸ್ಟಾರ್ಸ್ ಇರ್ತಾರೆ ಸರ್.
ಡೈರೆಕ್ಟರ್
ಅಂದರೆ
ಕಾನ್ಸೆಪ್ಟ್ ಉಟ್ಕೊಂಡಿದ್ದು ಹೇಗೆ
ಸರ್?
ಕ್ರಿಕೆಟು ಇದೆಲ್ಲ ನಡೀತಾ ಇದೆ ಕಾಮನ್ ಆಗಿ, ಈಗ ಅದೇ ಪೀಕಲ್ಲಿದೆ, ನೀವೇನು ಶಟಲ್ ಕಾಕೆಲ್ಲ ನಡೀತಾ ಇದೆ. ಬಟ್ ಈ ಕಾನ್ಸೆಪ್ಟನ್ನ ಕ್ಯಾರಿ ಮಾಡೋದಕ್ಕೆ ಕಾರಣ ಏನು?
ಕಾರಣ ಅಂದರೆ ಈಗ ಕ್ರಿಕೆಟ್, ಕಬಡ್ಡಿ ಇರ್ಬೋದು, ನಾವು ನೋಡ್ತೀವಿ. ಇವನ್ ನಾವು ಕ್ರಿಕೆಟ್ ಕಬಡ್ಡಿ ಆರ್ಗನೈಸರ್, ನಾವು ಆರ್ಗನೈಸ್ ಮಾಡ್ತೀವಿ, ನೋಡ್ತೀವಿ, ಬಟ್ ಆಡೋಕ್ಕಾಗಲ್ಲ. ಈವನ್ ಕ್ರಿಕೆಟ್ ಆದರೂ ಅಷ್ಟೇ. ಸೊ ಬಟ್ ಇಲ್ಲಿ ಏನು ನಿಮಗೆ ಡಿಫ್ರೆಂಟ್ ಏನಂದರೆ, so same game you can play. ಈಗ ಅವ್ರು ಆಡ್ತಾ ಇರೋದನ್ನ ಇವಾಗ ಸಚಿನ್ ಆಡಿದ್ರು ಕಮೆಂಟ್ ಮಾಡ್ತೀವಿ ನಾವು, ಸಚಿನ್ ಈ ಥರ ಹೊಡಿಬಾರ್ದಿತ್ತು ನಾವು. ಬಟ್ ಇಲ್ಲಿ ನೀವು ಆಡೋರ್ಗಿಂತ ಕೆಲವು ಸಮಯ ನೀವೇ ಆಡೋದ್ರಲ್ಲಿ ಚೆನ್ನಾಗಿರ್ತೀರಿ. ಸೊ ಇದೊಂದು ಗೇಮ್ ಈ ಥರ ಅಂದರೆ ನಾವು ನೋಡೋದನ್ನ ನಾವು ಆಡಬಲ್ಲೆವು. Sometimes we can play better than them.
ಎಲ್ಲಿ ಹೇಗೆ ನಡೆಯುತ್ತೆ, ಹೇಗೆ ಪ್ಲಾನ್ ಔಟ್ ಮಾಡಿದ್ದೀರಿ,
ಲೀಗ್ಸ್ ಗೇಮ್ ಅಂದರೆ
ಇದು
ಯಾವಾಗ ಇದು ಟೇಕಪ್ ಆ್ಯಕ್ಚುಲಿ ಯಾವಾಗ ಇದು ರನ್ ಆಗುತ್ತೆ?
ಎಕ್ಸಾಕ್ಟ್ ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಚಾನಲ್ ಜೊತೆ ಮ್ಯಾಚ್ ಮಾತಾಡಿದ್ವಿ, ಜನವರಿ ಸ್ಟಾರ್ಟ್ ಮಾಡ್ತೀವಿ. ಸೊ ಇವತ್ತು ಶೂಟಿಂಗ್ ಆಗ್ತಾ ಇದು ಲೈವ್ ಆಗಿ ಪ್ಲೇ ಆಗಲ್ಲ, same day it will be telecasted.
Sir, leagues ಅಂದರೆ ಪ್ರೈಸ್ ಅಂತ ಇರುತ್ತೆ ಸರ್. ನಿಮ್ಮ ಲೀಗ್ ಫಸ್ಟ್ ಪ್ರೈಸ್ ಆ ಥರ ಏನಿದೆ ಸರ್?
ಎಕ್ಸಾಕ್ಟ್ಲಿ ಒಂದು ಒಳ್ಳೆ ಅಮೌಂಟ್ ಪ್ರೈಸ್ ಆಗಿರುತ್ತೆ ಚಾಂಪಿಯನ್ಸ್ಗೆ, ಅದು ನಾವು ಮತ್ತೆ ಅನೌನ್ಸ್ ಮಾಡ್ತೀವಿ.
ಪಾಯಿಂಟ್ ಏನೋ ಪ್ಲೇ ಮಾಡ್ತೀರಲ್ಲ, ಆ ಹೆಣ್ಮಕ್ಳನ್ನ ಪಾರ್ಟ್ಸ್ ಆ ರೀತಿ ಏನೋ ಬಳಸ್ಕೋತೀನಿ ಅಂದ್ರೆ ಅದು ಹೇಗೆ ಏನೋ ಸ್ವಲ್ಪ ಕ್ಲಾರಿಟಿ ಕೊಡಿ.
ಅಂದರೆ ಇದಕ್ಕೊಂದು ಜೀವ ತುಂಬಬೇಕಾದ್ರೆ ಅಲ್ಲಿ ಸಮಥಿಂಗ್ ಏನಾದರೂ ಒಂದು ಅಟ್ರಾಕ್ಟಿವ್ ಆಗಿ ಇರಬೇಕಾಗತ್ತೆ ಅಲ್ಲಿ. ಸೊ ನಿಮ್ಗೆ ಗೊತ್ತು, ಯಾವುದೇ ಒಂದು ಫ್ಯಾಷನ್ ಶೋ ಆಗಿರಲಿ, ಏನೇ ಆಗಿರಲಿ, ಅದು ಹೆಣ್ಮಕ್ಳು ಹಾಕೊಂಡಾಗ ಅದಕ್ಕೊಂದು ಒಂದು ವ್ಯಾಲ್ಯೂ ಬಂದಿರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ವಿ.
ಈ ಲುಡೋ ನಿಮಗೆ ಪಾನ್ಸ್ ಇರುತ್ತಲ್ವಾ, ಒಂದು ಕಲರ್ 4 ಕಲರ್ ಇರುತ್ತೆ, ಯೆಲ್ಲೋ, ಗ್ರೀನು, ರೆಡ್ ಮತ್ತು ಬ್ಲೂ. ಸೊ ಒಂದೊಂದು ಮನೆಗೂ 4 ಪಾನ್ಸ್ಗಳಿರ್ತವೆ. ಆ ಪಾನ್ಸ್ಗಳು ಅದನ್ನ ಆ ಪಾನ್ಸೇ ಗರ್ಲ್ಸ್ ಆಗಿರ್ತಾರೆ, ಹುಡುಗಿರ ಮಾಡೆಲ್ಸ್ ಆಗಿ ಬರ್ತಾರೆ. ಸೊ ಅವ್ರು ನಾವು ಡೈಸ್ ಬಿದ್ದಾಗ ಒಳಗಡೆ ಕುತ್ಕೊಂಡು ಆರ್ಟಿಸ್ಟು ಅಲ್ಲಿ 5 ಬಿತ್ತು ಅಂದರೆ ಅವ್ರು ಕಮಾಂಡ್ ಕೊಡ್ತಾರೆ. 5 ಹೆಜ್ಜೆ, ಒಬ್ಬೊಬ್ರಿಗೂ 4 ಜನಕ್ಕೂ ಒಂದೊಂದು ನಂಬರ್ ಇರುತ್ತೆ. ಎಲ್ಲೋ ನಂಬರ್ 1 5 ಹೆಜ್ಜೆ ಮುಂದಕ್ಕೆ ಹೋಗ್ಬೇಕು ಅಂತ ಅವರು ಜಸ್ಟ್ ನಾವು ಕೊಡೋ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಈ ಥರ.
ಸರ್, ಇದು ಇವಾಗ ನಮ್ಮ ಮಹಾಭಾರತ ಅದು ಇದು ಅಂತ ಸಂಸ್ಕೃತದಲ್ಲಿ ಕೇಳಿಸ್ತಿದೆ ತಾನೆ?
ಹೇಳಿ ಸರ್, ಹೇಳಿ.
ಅದೇ ಇದು ಪಗಡೆ ಆಡಿ ಜೂಜಾಡಿ ಒಂದು ಹೆಣ್ಣಿಗೆ ಅವಮಾನ ಆಯ್ತು ಅಂತ ಒಂದು ಈಗ ಹೆಣ್ಮಕ್ಳನ್ನ ದಾಳವಾಗಿ ಬಳಸ್ಕೊಂತ ಇರೋದು ಎಷ್ಟು ಸರಿ?
ಪಗಡೆ ಆಟ. ಖಂಡಿತವಾಗ್ಲೂ ದಾಳ ಅಂತ ಅಲ್ಲ, ಹೆಣ್ಮಕ್ಳು ಅದು ನೀವು ಆ ಥರ ಥಿಂಕ್ ಮಾಡೋದು ಅದು ಬೇರೆ ವಿಷಯ. ಅಂದರೆ ಈಗ IPL ಬರುವಾಗ ಅಷ್ಟರವರೆಗೆ ಕ್ರಿಕೆಟಲ್ಲಿ ಹೆಣ್ಮಕ್ಳಿಗೆ ಯಾವ ರೋಲ್ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಸೊ ಸರಿ, ಆಟ ಇದು ಒಂದು ಆಟ ಅದೇ.
ಕ್ರಿಕೆಟ್ ಬೇರೆ, ಅವ್ರು ಆಟ ಆಡ್ತಾರೆ, ಬೇರೆ. ಯಾರೋ ಕೂತ್ಕೊಂಡು ದಾಳ ಹಾಕ್ದಾಗ ಹೆಣ್ಮಕ್ಳನ್ನ
ಒಂದು ನಿಮಿಷ ಸರ್, ಕ್ರಿಕೆಟಲ್ಲಿ ಸಿಕ್ಸ್ ಹೊಡೆಯುವಾಗ ಚಿಯರ್ ಗರ್ಲ್ಸ್ ಅಂತ ಇರ್ತಾರೆ. Okay, so that is their job. ನೀವು ಅದನ್ನು ದಾಲ ಅಂತ ಅಂಡರ್ ಎಸ್ಟಿಮೇಟ್ ಮಾಡೋದು ನನಗೆ ಸೂಟ್ ಆಗಲ್ಲ. So cheer girls, they are doing their job.
sir, ಅದಕ್ಕೆ ನೀವು ಲೂಡೋ ಅಂತ ಇಂಗ್ಲೀಷ್ ಹೇಳ್ತಾರೆ, ಕನ್ನಡದಲ್ಲಿ ದಾಳ ಅಂತಾನೆ.
ಸರ್, ನಾನು ಒಂದು ಹೇಳ್ಬೋದಾ ಅದಕ್ಕೆ ಉತ್ತರ?
ಅವ್ರು ಮಾತಾಡಲಿ.
ಅಲ್ಲ, ಲೂಡೋ ಬೇರೆ, ದಾಳ ಬೇರೆ. ನೀವು ದಾಳದಕ್ಕೆ ಲೂಡೋ ಬೇರೆ, ಪಗಡೆ ಲೂಡೋ ಹೇಳ್ಬೋದು. ದಾಳ ಅಂದ್ರೆ ಡೈಸ್,
ಅದೇ ನೀವು
ಡೈಸ್ಗೆ ನಾವು ದಾಳ ಹೇಳ್ತೀವಿ. ಇಲ್ಲಿ ಹುಡುಗಿ ಮಾಡೆಲ್ಸ್ ಡೈಸ್ ಆಗಿರಲ್ಲ, ಡೈಸ್ ಬೇರೆನೇ ಇರುತ್ತೆ, ಕಾಯಿ ಬೇರೆನೇ ಇರುತ್ತೆ.
ಕಾಯಿ ಕಾಯಿ ನಡ್ಸೋ ಕಾಯಿ.
ಅದನ್ನ ಅವರೇ ಅದನ್ನ ಹೇಳ್ಕೊಂಡು ಹೋಗೋದು ಎಷ್ಟು ಸರಿ?
ಆಕ್ಚುಲಿ ಏನಂದ್ರೆ ಅಲ್ಲಿ ನಾವು ದ್ರೌಪದಿನ ಅಡ ಇಟ್ಟಿದ್ರು, ಹಾಗಾಗಿ ಅದು ಅದ್ರ ಪರ್ಪಸ್ಸೇ ಬೇರೆ. ಇದು ಜಸ್ಟ್ ಎಂಟರ್ಟೈನ್ಮೆಂಟ್ ಪರ್ಪಸ್ ಅಷ್ಟೇ. ಇಲ್ಲಿ ಯಾರಿಗೂ ಅವಮಾನ ಮಾಡೋದಕ್ಕಾಗ್ಲಿ ಅಥವಾ ನಾವ್ ಯಾರನ್ನೂ ಅಡ ಇಟ್ಟು ಇಲ್ಲಿ ಆಟ ಆಡ್ತಾ ಇಲ್ಲ ಸರ್.
ನಾವು ಹೆಣ್ಮಕ್ಳನ್ನ ಗೌರವವಾಗಿ ಹೇಳ್ತಾ ಇರೋದು, ನೀವು ಅದಕ್ಕೆ ಅಬ್ಜೆಕ್ಷನ್ ಮಾಡ್ಕೊಂಡ್ರಿ. ನಿಮ್ಮ ಪರವಾಗಿ ಅವ್ರು ಮಾತಾಡ್ತಾರೆ.
ಹೌದು ಸರ್, ಅಂದ್ರೆ ನಾವು ಗೌರವಯುತವಾಗಿನೇ ಮಾಡ್ತಾ ಇರೋದು. ಈಗ ನಾನು ಒಬ್ಳು ಫೀಮೇಲ್ ಆಂಕರ್ ಆಗಿ ಇದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ.
ಇಲ್ಲ ಸರ್, ಅದೇ ಬೇಸಿಕಲಿ ಅವ್ರು ಹೇಳ್ದಂಗೆ ಚಿಯರ್ ಗರ್ಲ್ಸ್ ಏನು ನಾವು ನೋಡ್ತೀವಲ್ಲ, ಒಂದು ಪ್ರೋ ಕಬಡ್ಡಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು.
ಬೇರೆ, ಅದಕ್ಕೆ ಬೇರೆ. ಈ
ಅಲ್ಲ ಅಲ್ಲ, ನಿಮಗೆ ಆಟ ನೋಡ್ಲಿಲ್ಲ ಸರ್, ನೋಡಿದ್ರೆ ನಿಮ್ಗೆ ಐಡಿಯಾ ಬರ್ಬೋದು. ಈಗ ಹೇಳೋದ್ರಲ್ಲಿ ನೀವೇನಾದ್ರೂ ಒಂದು ಕನ್ಫ್ಯೂಸ್ ಆಗಿರ್ಬೋದು. ಅಂದ್ರೆ ಈಗ ಸೇಮ್ ನಿಮ್ ಕ್ವಶನ್ ನಾನು ಈ ತರ ಚಿಯರ್ ಗರ್ಲ್ ಎಕ್ಸಾಂಪಲ್ ಕೊಟ್ಟೆ. ಸೊ ಹೀರೋ ಹೀರೋಯಿನ್ ಡ್ಯಾನ್ಸ್ ಮಾಡ್ತಾ ಇರುವಾಗ ಹಿಂದ್ಗಡೆ ಆರ್ಟಿಸ್ಟ್ ಯಾಕೆ ಡ್ಯಾನ್ಸ್ ಮಾಡ್ಬೋದು, ಅದು ಕೇಳ್ಬೋದು. ಅದೇ ರೀತಿ ಅಲ್ವಾ ಸರ್? ಅಂದ್ರೆ ಸ್ಕ್ರೀನ್ ಅಲ್ಲಿ ಚೆನ್ನಾಗಿರೋದನ್ನ ನಾವು ಇಲ್ಲ ನೀವು ಹೀರೋಯಿನ್ ಯಾಕೆ ಚೆನ್ನಾಗಿರೋರನ್ನ ಹೀರೋಯಿನ್ ಮಾಡ್ತೀರಂತ ಕೇಳ್ಬೋದು, ಕರೆಕ್ಟಾ? ಸೊ ಯಾರಿಗೂ ಚಾನ್ಸ್ ಕೊಡ್ಬೋದಲ್ಲ ಅಂತ. ಬಟ್ ಅಲ್ಲ ಅಲ್ಲ, ಸೊ ಅದೇ ರೀತಿ ಅಲ್ಲ, ಈಗ ನೀವು ನೋಡಿಲ್ಲ, ಈಗ ನಾವು ಹೇಳುವುದು ನಿಮಗೆ ಕರೆಕ್ಟಾಗಿ ಕನ್ವೆ ಆಗದೆ ಇರ್ಬೋದು ಸರ್. ಒಂದ್ಸಲ ಗೇಮ್ ನೋಡಿದ ನಂತರ ಅಫ್ಕೋರ್ಸ್ ನಿಮ್ಮ ಯಾವುದೇ ಒಂದು ನಿಮ್ಮ ಕಂಪ್ಲೇಂಟ್ ಇರಲಿ ಅಲ್ಲ ನಮಗೆ ಸಪೋರ್ಟ್ ಇರಲಿ, ನಾವು ಪಾಸಿಟಿವ್ ಆಗಿ ಆಕ್ಸೆಪ್ಟ್ ಮಾಡ್ತೀವಿ.
ಈಗ ಯಾರನ್ನು ಯಾರು ಬೇಕಾದ್ರೂ ದಾಳವಾಗಿ ಬಳಸ್ಕೊಳ್ಬಹುದು. ರಾಜಕೀಯದಲ್ಲಿ ಎಲ್ಲ ದಾಳವಾಗಿ ಕೆಲವ್ರನ್ನ ಬಳಸ್ತಾರೆ, ಸಿನಿಮಾದಲ್ಲೂ ಬಳಸ್ತಾರೆ, ಇನ್ನೊಂದು ಬಳಸ್ತಾರೆ. ಆ ಥರದ್ದೊಂದು ಹೇಳಿ ಪರವಾಗಿಲ್ಲ. ಈಗ ಇನ್ನೊಂದೇನಂದ್ರೆ ಆ ಸ್ಟ್ರಾಟಜಿ ಎಲ್ಲಿ ಮಾಡಕ್ ಸಮಯ ಇರುತ್ತೆ ಆಟದಲ್ಲಿ?
ಸ್ಟ್ರಾಟಜಿ ಅಂದ್ರೆ ಸರ್, ಈಗ ಕೆಲವು ರೂಲ್ಸ್ ಇದೆ, ಇಲ್ಲಿ ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಸೊ ಲೂಡೋದಲ್ಲಿ ಏನೆಲ್ಲ ರೂಲ್ಸ್ ಇರುತ್ತೆ ಅದೇ ಇಲ್ಲಿರಲ್ಲ. ಸೊ ಇಲ್ಲಿ ಪ್ಲೇಯರ್ಗೆ ಒಂದು ಚಾಲೆಂಜ್ ಇರುತ್ತೆ, ಯಾವ ಡೈಸನ್ನು ಮೂವ್ ಮಾಡಬೇಕು, ಯಾವುದನ್ನು ಫಿನಿಶ್ ಮಾಡಬೇಕು, ಯಾವುದು ಡಿಫೆಂಡ್ ಮಾಡಬೇಕು, ಯಾವುದು ಲೀಡ್ ಮಾಡಬೇಕು ಅಂತ. ಅದು ಈ ಗೇಮಲ್ಲಿರುವ ಥ್ರಿಲ್.
ಅದು ಡಿಸಿಷನ್ ತಗೊಳ್ಳೋದು ಅವರ ಮಿಡ್ಲ್ ಕಾಂಬಿನೇಷನ್ ಅಲ್ಲಿ ಒಂದು ತಂಡವಾಗಿ ಯಾರು ಆಟ ಆಡಿರ್ತಾರ, ಸೊ ಅದು ಅವರ ಕಾಂಬಿನೇಷನ್ ಮೇಲೆ ವರ್ಕ್ ಆಗುತ್ತೆ. ಸೊ ಅಫ್ಕೋರ್ಸ್ ಗೇಮ್ ಮುಗಿದಾಗ ಒಂದು ತಂಡ ಸೋತಿರುತ್ತೆ. ಸೊ ಎರಡು ಟೋಟಲ್ ಆಗಿ 4, 8ರಲ್ಲಿ 4 ತಂಡ ಮಾತ್ರ ಸೆಮಿಫೈನಲ್ ಬರುತ್ತೆ, 2 ತಂಡ ಫೈನಲ್ ಬರುತ್ತೆ.
ಇದು ಎಷ್ಟು ದಿನ ನಡೆಯುತ್ತೆ ಸರ್ ಇದು?
ಇದು ಮೇ ಬಿ 16 ದಿನ ನಡೀಬೋದು ಸರ್, 15 ದಿವಸ. ಅಂದರೆ ಲೀಗ್ ಪ್ಲಸ್ ಒಂದು 12 ಮ್ಯಾಚ್ ಲೀಗ್ ಬರುತ್ತೆ, 4 ಮ್ಯಾಚ್ ಸೆಮಿ ಬರುತ್ತೆ, ಒಂದು ಮ್ಯಾಚ್ ಫೈನಲ್ ಬರುತ್ತೆ. ಸಾರಿ, 2 ಮ್ಯಾಚ್ ಸೆಮಿ ಬರುತ್ತೆ. ಸೊ 15 ಮ್ಯಾಚ್
ಕ್ಯಾಶ್ ಪ್ರೈಸು, ಟ್ರೋಫಿ ಇವೆಲ್ಲ ಇದೆ.
ಈಗ ಇದೆ ಸರ್. ಅದು ನೆಕ್ಸ್ಟ್ ಬಿಫೋರ್ the ಇದು ಶೋ ಅನೌನ್ಸ್ ಮಾಡ್ತೀವಿ.
ಪಾರ್ಟಿಸಿಪೇಟ್ ಒಬ್ಬೊಬ್ರಿಗೆ ಪರ್ ಡೇ ಆ ಥರ ಏನಾದ್ರು ಬಿಗ್ ಬಾಸ್ ಥರ ಆ ಥರ?
Of course sir.
ಈಗ ನಿಮ್ಮ ಇದಕ್ಕೆ ಯಾರು ಬ್ರ್ಯಾಂಡಿಂಗ್ ಅಂತ ಯಾರಾದ್ರು ಬಂದಿದ್ದಾರಾ?
ಏನ್ರಿ ಸರ್
ಬ್ರ್ಯಾಂಡಿಂಗ್ ಅಂತ ಯಾರಾದ್ರು ಒಂದು ಟೀಮ್ ಸೇರಿದಾರಾ?
Branding?
Brand ambassador ಆ ಥರ
ಸೊ ಇವರೇ ಇಬ್ಬರು ಸದ್ಯಕ್ಕೆ ನಮಗೆ brand ambassador.
Business wise ಅಂದರೆ
Business wise okay, you sponsors ಮಾತುಕತೆ ಆಗ್ತಾ ಇದೆ, ಯಾವುದು ಫೈನಲ್ ಅಂತ ಆಗಿಲ್ಲ.
sponsors
ಸೊ ಹೋಪ್ಫುಲಿ ಅದಕ್ಕಿಂತ ಮುಂಚೆ ನಾವು ಫೈನಲ್ ಮಾಡಿರ್ತೀವಿ.
ಇದಕ್ಕೆಲ್ಲರೂ ಜಾಗ ಮಾಡ್ಕೊಂಡಿದ್ದೀರಾ?
ನೋಡ್ತಾ ಇದ್ದೀವಿ ಸರ್, ಫೈನಲ್ ಮಾಡಿಲ್ಲ. ಸೊ ಅಫ್ಕೋರ್ಸ್ ಬೆಂಗಳೂರಲ್ಲಿ ಎಷ್ಟೊಂದು ಸ್ಟುಡಿಯೋ ಇದೆ, ಅಲ್ಲಿ ಯಾವುದೋ ಒಂದು ಫೈನಲ್ ಆಗುತ್ತೆ.
ಎಲ್ಲ ಫೈನಲ್ ಮಾಡ್ಕೊಂಡೆ ಕಂಪ್ಲೀಟ್ ಮಾಡೋದು ಈಗ ಚಾನಲ್ ಫೈನಲ್ ಆಗಿಲ್ಲ.
ಚಾನೆಲ್ ಫೈನಲ್ ಆಗಿದೆ ಸರ್, ನ್ಯೂಸ್ ಫಸ್ಟ್.
ಅಲ್ಲ, ಯಾವಾಗಿಂದ ಚಾನಲ್ ಬರುತ್ತೆ?
ಡಿಪೆಂಡ್ಸ್, ಜನವರಿಲಿ ಅಫ್ಕೋರ್ಸ್ ಇದು ಟೆಲಿಕಾಸ್ಟ್ ಆಗುತ್ತೆ. ನಿಮ್ಗೆ ಗೊತ್ತಲ್ಲ, ದೊಡ್ಡ ಒಂದು ಪ್ರಾಜೆಕ್ಟ್ ಬಂದಾಗ ಏನೆಲ್ಲ ಪ್ಲ್ಯಾನ್ ಮಾಡಬೇಕು, ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ನಿಮ್ಗೆ ಅಫ್ಕೋರ್ಸ್ ಗೊತ್ತು. ಸೊ ಹೇಳಿದ ದಿವಸಕ್ಕೆ ನಾವು ಯಾವ ರಿಲೀಸ್ ಮಾಡೋಕ್ಕಾಗಲ್ಲ ಯಾವುದು. ಸೊ ಅದರ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ನಮಗೆ ಭರವಸೆ ಇದೆ, ಡಿಸೆಂಬರ್ ಜನವರಿಲಿ ರಿಲೀಸ್ ಮಾಡ್ತೀವಿ. ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ ಇದ್ದಾರೆ, ಒಂದು ನಿಮಿಷ.
ಸೋನಿ ಕ್ಯಾಮ್ರಾ ಯೂಸ್ ಮಾಡ್ತಾ ಇದೀವಿ ಇದಕ್ಕೆ. So almost 8 cameras setup ಇರುತ್ತೆ ಇದರಲ್ಲಿ. ಆ್ಯಂಡ್ ಟೆಕ್ನಿಕಲಿ ಎಲ್ಲ ಟ್ರ್ಯಾಕ್ ಆ್ಯಂಡ್ ಟ್ರಾಲಿ, ಜಿಮ್ಮಿ ಅವೆಲ್ಲ ಇರುತ್ತೆ. So Sony, we are going with Sony ನಾವು.
ಸೊ ಬೇಸಿಕಲಿ ಇವರು ಮ್ಯಾಂಗ್ಳೂರಲ್ಲಿ ಒಂದು ಟ್ರಯಲ್ ಥರ ಮಾಡಿದ್ದಾರೆ ಸರ್. ಒಂದು ಜಾಗ ತೊಗೊಂಡು ಒಂದು ನೀಟಾಗಿ ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿ ಪ್ಲೇಯರ್ಸ್ನ ಮಾಡೆಲ್ಸ್ನೆಲ್ಲ ಇಟ್ಕೊಂಡು ಆಡಿ ಅವರೊಂದು ಅರೈವ್ ಆಗಿದ್ದಾರೆ ಒಂದು.
ತೋರಿಸ್ಬಿಟ್ಟಿದ್ರೆ
ಆ ಟ್ರಯಲ್ ಚೆನ್ನಾಗಿರೋದು.
ಹೌದು, ಮಾಡಿದ್ದಾರೆ ಅವರು. ಹಾಂ, ಎಕ್ಸಾಕ್ಟ್ಲಿ.
ಆ ಟ್ರಯಲ್ ತೋರಿಸಿದ್ರೆ
ತೋರಿಸಿದ್ರೆ ನಮಗೂ ಹೆಂಗ್ ಮಾಡ್ತಾರೆ.
ಆ್ಯಕ್ಚುಲಿ ಅವರು ಬ್ರೋಷರ್ಗೆ ಅಂತ ಒಂದು ಮಾಡಿಸಿ ನಾವು ಅದನ್ನು ನೋಡಿದಾಗಲೇ ನಮಗೂ ನೀಟಾಗಿ ಕ್ಲಾರಿಟಿ ಸಿಗ್ತದೆ.
ಸರ್ ಶೂಟಿಂಗ್ ತೋರಿಸಿ ಅಂದ್ರೆ ಆಗುತ್ತಾ? ಪಿಕ್ಚರೇ ನೋಡ್ಬೇಕಲ್ವ.
ಶೂಟಿಂಗ್ ಹೋಗ್ತೀವಿ ನಾವು.
ಇಲ್ಲ
<laughs>
ಟ್ರೈಲರ್ ಇಲ್ಲ, ಮಾತಾಡಿ ಸರ್, ಇನ್ನೊಂದು 2 ಅವರ್ ಮಾತಾಡಿ.
ಅಲ್ಲ, ಅದು ಪ್ರಾಕ್ಟೀಸ್ ಹೇಳಿ ಸರ್, ಅದೇ ನೀವು ಒಂದ್ಸಲ ಟ್ರೈ ಮಾಡೋದಲ್ಲ, ಅದೆಲ್ಲ ಹೇಳಿ ಸರ್ ಚೆನ್ನಾಗಿ ಹೆಂಗ್ ಮಾಡಿದ್ರಿ ಅದನ್ನ.
ಅದೇ ಈ ವರ್ಕ್ಶಾಪ್ ಥರ ಅಂತ ಹೇಳ್ಬೋದು. ಅಂದರೆ ಇಷ್ಟೊಂದು ಸ್ಟಾರ್ಗಳನ್ನು ಹಾಕಿ ಎಲ್ಲ ಮಾಡುವಾಗ ಅಂದರೆ ಅವ್ರಿಗೂ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು 2-3 ಡೇಸ್ ನಮ್ಮ ಮಂಗಳೂರಲ್ಲಿ ಒಂದು ಇಂಡೋರ್ ಸ್ಟೇಡಿಯಮಲ್ಲಿ, ಅಂದರೆ ಈಗ ತೋರಿಸೋ ಥರ ದೊಡ್ಡ ಸೆಟಪ್ಪಲ್ಲಿ ಏನಲ್ಲ, ಅಫ್ಕೋರ್ಸ್ ರೆಕಾರ್ಡ್ ಆಗಿದೆ. ಸೊ ಪೈಲಟ್ ಥರ ಅಂತ ಹೇಳ್ಬೋದು. ಸೊ ಶೂಟ್ ಮಾಡಿ ಅದನ್ನು ಮತ್ತೆ ಮತ್ತೆ ಡೆವಲಪ್ ಮಾಡಿ ಏನು ಎಲ್ಲೆಲ್ಲ ನಮಗೆ ಅದಕ್ಕೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿ ಕೊಂಡೋಗೋಕ್ಕಾಗತ್ತೆ, ಸೊ ಆ ಥರ ಪ್ಲ್ಯಾನ್ ಮಾಡಿ ಸೊ ಒಂದು ಫೈನಲ್ ಪ್ರಾಡಕ್ಟಿಗೆ ಇಲ್ಲಿ ಬಂದಿರೋ.
ಸೊ ಅದೇ ಬೇಸಿಕಲಿ ಅವರು ಪ್ಲ್ಯಾಂಡ್ ಇದ್ದಾರೆ ಸರ್, ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ವಿಚಾರದಲ್ಲಿ. ಯಾಕಂದ್ರೆ ಒಂದು ಟ್ರೈಲ್ ಮಾಡಿ ನೋಡಿದ್ದಾರೆ, ನಮಗೂ ಎಕ್ಸ್ಪ್ಲೈನ್ ಮಾಡೋಕೆ ಹೇಗೆ ಅನ್ಕೊಂಡ್ವಿ, ಬ್ರೋಷರ್ ನೋಡಿದಾಗ ಅರ್ಥ ಆಯ್ತು. ಆಮೇಲೆ ಅವರು ಪಕ್ಕಾ ಇದ್ದಾರೆ ವಿಚಾರದಲ್ಲಿ, ಕ್ಲಾರಿಟಿ, ಇದು ಹಿಂಗೆ ವರ್ಕ್ ಆಗತ್ತೆ, ಇದು ಹಿಂಗೆ ಆಗತ್ತೆ ಅಂತ. ಯಾಕಂದ್ರೆ ಎಷ್ಟೋ ರೂಲ್ಸ್ ಏನಕ್ಕೆ ಚೇಂಜ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಲ್ಯಾಗ್ ಆಗಬಾರ್ದು ಅನ್ನೋ ಒಂದು ಪರ್ಪಸ್ಗೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ರೂಲ್ ನಾನು ಹೇಳ್ಬೋದು, ಹೇಳ್ತೀನಿ ಸರ್. ಇವಾಗ ನಿಮ್ಗೆ ಒಂದು ಆಟ ಗೊತ್ತಿದ್ರೆ ಆರು ಬೀಳೋರ್ಗು ಒಂದು ಕಾಯಿ ನಾವು ಮನೆಯಿಂದ ಆಚೆ ತರಂಗೆ ಆಗಲ್ಲ. ಆರು ಬೀಳೋರ್ಗು ನಾವು ಆಡ್ತಾನೆ ಇರಬೇಕು, ಅದು ಎಷ್ಟೊತ್ತಾರು ಬೀಳ್ಬೋದು, ಆರು ಬೀಳೋದಕ್ಕೆ ತುಂಬ ಲ್ಯಾಗ್ ಆಗ್ಬಿಡುತ್ತೆ. ಸೊ ಅದಕ್ಕೆ ತಗೊಳ್ತಾನೆ ನಾವು ಮೂರನ್ನ ಆಲ್ರೆಡಿ ಇಳಿಸ್ಬಿಟ್ಟಿರ್ತಾರೆ, ಮೂರು ಆಲ್ರೆಡಿ ಕಾಯಿನ ಇಳಿಸ್ಬಿಟ್ಟಿರ್ತೀವಿ ನಾವು. ಸೊ ಆಮೇಲಿಂದ ಆಟ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ತುಂಬ ಬೇರೆ ಚೇಂಜಸ್ಗಳು ಮಾಡಿಕೊಂಡು ಇಂಟ್ರೆಸ್ಟಿಂಗ್ ಆಗಿರೋಕ್ಕೆ, ಟೈಟ್ ಆಗಿರೋದಕ್ಕೆ, ಮಧ್ಯೆ ಎಲ್ಲ ಒಂದ್ ಕಡೆ ಲ್ಯಾಗ್ ಆಯಿತು ಅನ್ನೋವಾಗ ನಮ್ಮ ಪೋರ್ಷನ್ಸ್ ಇರೋವಂಥದ್ದು, ನಾವು ಎತ್ಕೊಳ್ಳೋವಂಥದ್ದು ಸುಮಾರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಪಾಪ ಕಂಪ್ಲೀಟ್ಲಿ ಪ್ಲ್ಯಾನ್ಡ್ ಆಗಿ ಬಂದಿದ್ದಾರೆ. ನಾವು ಸುಮ್ಮನೆ ಏನೋ ಒಂದು ಸಿಕ್ತು ಆಪರ್ಚುನಿಟಿ ಅನ್ಕೊಂಡಂತ ಹೋಗಿದ್ದಂಥದ್ದಲ್ಲ. ಲೂಡೋ ನಾವೆಲ್ಲ ತುಂಬ ಕೋವಿಡ್ ಟೈಮಲ್ಲಿ ಆಡ್ತಿದ್ವಿ, ತುಂಬಾ ಒಂದು ಪ್ರಚಲಿತವಾಗಿರುವಂಥ ಗೇಮ್. ಇವಾಗ ಈಗಲೂ ಮೊಬೈಲ್ ಕೂತ್ಕೊಂಡು ಎಲ್ಲರೂ ಆಡ್ತಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಇದು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನಾವು ಸಹ ಒಪ್ಕೊಂಡ್ವಿ ಅದನ್ನ. ಅವ್ರ ಆ ಮಟ್ಟಿಗೆ ಪಾಪ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದಾರೆ. ನಾನು ಹೋಗಿ ಆಫೀಸಲ್ಲಿ ಅದೇ ನೋಡಿದ್ದು. ಸೊ ಆ ಕಾನ್ಫಿಡೆನ್ಸಲ್ಲಿ ನಾವು ಈ ಪ್ರಾಜೆಕ್ಟ್ನ ಒಪ್ಕೊಂಡಿದ್ವಿ.
ಆನ್ ಗ್ರೌಂಡಲ್ಲಿ ಇಬ್ರು ಇರ್ತೀರಾ ಅಥವಾ ಬರೀ ವಾಯ್ಸ್ ಓವರ್?
ಆನ್ ಗ್ರೌಂಡಲ್ಲಿ ಅಂದರೆ ನಾವು ಇವಾಗ ಹೆಂಗಂದ್ರೆ ಎಕ್ಸಾಕ್ಟ್ಲಿ ನಿಮಗೆ ಲೀಗ್ ಸ್ಟಾರ್ಟ್ ಮಾಡೋಕೆ ಮುಂಚೆ ಟಾಸ್ ಆಗುತ್ತೆ, ಅಲ್ಲೊಂದು ಡಿಸ್ಕಷನ್ ಆಗುತ್ತೆ, ಕಲರ್ ಸೆಲೆಕ್ಷನ್ನು ಏನೋ ಆ ಥರದ್ದೆಲ್ಲ ಒಂದು ಆದಾಗ ನಾವು ಅಲ್ಲಿ ಇರ್ತೀವಿ. ಆಟ ಶುರು ಆದಾಗ ನಾವಿರಲ್ಲ. ನಮ್ದೊಂದು LED ಮೇಲೆ ನಾವಿಬ್ರು ಕಾಣಿಸ್ಕೊಂತಾ ಇರ್ತೀವಿ. ಈ ಥರ ಒಂದು LED ನಮ್ಮ ಕಮ್ಯುನಿಕೇಷನ್ ಅವ್ರ ಜೊತೆ ಆಗೋದಿದ್ರೆ LED ಕಾಣಿಸ್ಕೊಂತೀವಿ ನಾವು. ಸೇಮೇಗೆ ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಇವಾಗ ವೀಕೆಂಡ್ ಬಂದಾಗ ಒಳಗಡೆ ಇರೋರಿಗೆ ಒಂದು ಟಿವಿಲಿ ಕಾಣಿಸ್ಕೊಂತಾರಲ್ಲ, ಹಾಗಾಗಿ ನಾವು ಇವ್ರಿಗೊಂದು ದೊಡ್ಡ LED screen ಮೇಲೆ ಪ್ಲೇಯರ್ಸ್ಗೆ ನಾವು ಕಾಣಿಸ್ತಾ ಇರ್ತೀವಿ. ಸೊ ನಮ್ಮ ವಾಯ್ಸ್ ಕೇಳೋ ಟೈಮಲ್ಲಿ ಕೇಳುತ್ತೆ. ಅವರು ಆಟ ಇಂಟ್ರೆಸ್ಟಿಂಗ್ ಆಗಿ ಸೀರಿಯಸ್ ಆಗಿ ಆಡ್ತಿರ್ಬೇಕಾದ್ರೆ ಪ್ರೊಫೆಷನಲ್ ಆಗೋದು, ಎಲ್ಲೂ ನಮ್ಮ ಇಂಟರ್ಫಿರೆನ್ಸ್ ಇರಲ್ಲ. ಸೊ ನಾವು ಅದನ್ನ ಜಡ್ಜ್ ಮಾಡ್ತಾ ಇರ್ತೀವಿ, ಏ ಈ ಪವನ್ ಯಾಕೆ ಹಿಂಗೆ ಮಾಡ್ದ, ಕೆಂಪೇಗೌಡರು ಯಾಕೆ ಇದನ್ನ ತೊಗೊಂಡ್ರು, ಹಿಂಗೆ ಮಾಡ್ಬೋದಾಗಿತ್ತಲ್ಲ, ಹಂಗೆ ಮಾಡ್ಬೋದಾಗಿತ್ತಲ್ಲ ಅಂತ ಒಂದು ನಾವು ಸ್ಟ್ರಾಟಜಿ ಪ್ಲಾನ್ ಮಾಡ್ಕೊಂಡು ನಾವು ಗೇಮ್ನ ಮಾತಾಡ್ತಿರ್ತೀವಿ.
ಓಕೆ, ನಾವು ಮಾತಾಡುವಾಗ ಸರ್, ಈಗ ಆ ಪಾನನ್ನ ಅವ್ರು ಮೂವ್ ಮಾಡಿದ್ರು, ಇದನ್ನ ಇಡ್ಬೇಕಾಗಿತ್ತು ಅಂತ ನಾವು ಮಾತಾಡೋದು ಅವ್ರಿಗೆ ಗೊತ್ತಾದ್ರೆ ಸೊ ಸ್ಟ್ರಾಟಜಿನ ನಾವು ಬಿಟ್ಕೊಡೋ ತರ ಆಗತ್ತೆ. ಸೊ ನಾವು ಮಾತಾಡೋದು ಪ್ಲೇಯರ್ಸ್ ಕೇಳಿಸಲ್ಲ, ಆಡಿಯನ್ಸ್ ಕೇಳಿಸ್ತಾ ಇರುತ್ತೆ.
ಆ್ಯಂಡ್ ಆಲ್ಸೋ ಆರ್ಟಿಸ್ಟ್ಗಳು ಏನು ಕೂತಿರ್ತಾರೆ, ಪ್ಲೇಯರ್ಸ್ಗಳು, ಅವ್ರಿಗೆ ಹೆಡ್ಫೋನ್ಸ್ ಇರುತ್ತೆ. ಸೊ ಅವ್ರು ಮಾತಾಡೋದು ಎರಡು ಮನೆ ಕ್ರಿಸ್ ಕ್ರಾಸಲ್ಲಿ ಇರುತ್ತೆ ಮನೆಗಳು, ಟೀಮಾಗಿ ಆಡೋವಂಥದ್ದು. ನಾಲ್ಕು ಆರ್ಟಿಸ್ಟ್ ಇದ್ರೂ ಎರಡು ಟೀಮಾಗಿ ಆಡ್ತಾರೆ. ಇವಾಗ ನೀವು ನಾವು ಒಂದು ಟೀಮು, ಇವರು ಸರ್ ಮತ್ತು ಇವರು ಒಂದು ಟೀಮ್ ಅನ್ಕೊಳ್ಳಿ, ಕ್ರಾಸ್. ಸೊ ನಾನು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು, ಯಾವುದು ನೆಕ್ಸ್ಟ್ ಯಾವ್ದು ಪ್ಲೇ ಮಾಡೋಣ, ಯಾವ್ದು ಮೂವ್ ಮಾಡೋಣ ಅಂತ. ನಾನು ಮಾತಾಡೋದು ಇಂಟರ್ಕಾಮಲ್ಲಿ ಇರುತ್ತೆ, ಇಲ್ಲಿಗೂ ಕೇಳಿಸಲ್ಲ.
ಸೊ ಆಡಿಯನ್ಸ್ ಎಲ್ಲವೂ ಕೇಳಿಸ್ತಿರುತ್ತೆ ನೋಡೋರ್ಗೆ, ಅಂದರೆ ಟಿವಿ ನೋಡೋ ಅಂಥವ್ರಿಗೆ ಎಲ್ಲವೂ ಕೇಳಿಸ್ತಾ ಇರುತ್ತೆ, ನಮ್ಮ ಕಾಮೆಂಟ್ರಿ ಕೇಳಿಸ್ತಾ ಇರುತ್ತೆ, ಅದು ಕೇಳಿಸ್ತಾ ಇರುತ್ತೆ. ಬಟ್ ಪ್ಲೇ ಗೇಮ್ ಮಾತ್ರ ತುಂಬ ಪ್ರೊಫೆಷ್ನಲ್ ಆಗುತ್ತೆ.
ಪ್ರೋಮೋ ಎಷ್ಟು ದಿನ ಆಯಿತು?
ರೀಸೆಂಟ್ಲಿ ಸರ್, ಇನ್ನೊಂದು 3-4 ದಿನ ಆಯ್ತೇನೋ ಅಷ್ಟೇ.
ಎಷ್ಟು ಸಮಯ ತಗೊಳ್ತು
ಪ್ರೋಮೋ ಶೂಟ್ ಮಾಡೋಕ ಒಂದಿನ ಫುಲ್ ತೊಗೊಂತು. ಇನ್ನೂ ಇದೆ ಪ್ರೋಮೋ, ಇದು ಇನ್ನೂ ಇದೆ, ಇದ್ರ ಜೊತೆಗಿದೆ.
ಇದ್ರ ಜೊತೆ 3 ಪ್ರೋಮೋ ಇದೆ.
2-3 ಪ್ರೋಮೋ ಬರುತ್ತೆ.
ಗ್ರೀನ್ ಮ್ಯಾಟ್? ನಿಮ್ಮಿಬ್ಬರು ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ. ಗ್ರೀನ್ ಮ್ಯಾಟ್ಗೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
Thank you sir, thank you so much.
But ಆ ಐಡಿಯಾ ಇರಲಿಲ್ಲ, ದೊಡ್ಡ ಡೈಸ್ ಅಂತೆಲ್ಲ
ಈ ಎಕ್ಸ್ಪ್ರೆಷನ್ಸ್ ಎಲ್ಲ ಇದೆಯಲ್ಲ.
ಇಮ್ಯಾಜಿನೇಷನ್ ಅಲ್ಲಿ ಮಾಡಿದ್ದು ಎಲ್ಲ ಡೈರೆಕ್ಟರ್ಗಳಿಗೆ ಸಲ್ಬೇಕು ಸರ್.
ಹೌದು, ಇವರು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮಾತಾಡಬೇಕು, ತುಂಬ ಹುಷಾರಿದ್ದಾರೆ ಸರ್ ಅವರು. ಅವರೇ ಪ್ರೊಡ್ಯೂಸರ್ ಅಂತ ನಮ್ಮ ಹತ್ರ ಮಾತಾಡಿದ, ಅವ್ರನ್ನ ತೋರಿಸ್ಲೇ ಇಲ್ಲ ನಾವು ಪೇಮೆಂಟ್ ಅಲ್ಲಿ ಏನು ಕೇಳ್ಬಿಡ್ತೀವೋ ಅಂತ. ಸೈಲೆಂಟ್ ಆಗಿದ್ದಾರೆ, ಕೊಡ್ತೀನಿ ದಯವಿಟ್ಟು ಮಾತಾಡಿ ಸರ್. ಯಾಕೆ?